Praise Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದ ವಿಡಿಯೋದಲ್ಲಿ ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡ್ರಿ, ನಿರೀಕ್ಷೆಯನ್ನು ಕಳೆದುಕೊಳ್ಳಬಾರದು ಅಂತೇಳಿ ನಾವು ಒಂದು ಇಂಟ್ರಡಕ್ಷನ್ ಮೆಸೇಜನ್ನು ನಾವು ಅಪ್ಲೋಡ್ ಮಾಡಿದ್ವಿ ಯೂಟ್ಯೂಬ್ನಲ್ಲಿ. ಅದರ ಮುಂದುವರೆದ ಭಾಗವಾಗಿ ನಾವು ಇದನ್ನು ಸಂದೇಶವನ್ನು ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನೋಡ್ರಿ, ನಿರೀಕ್ಷೆ ಅನ್ನೋದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಅದು ಮೊದಲ ವಿಡಿಯೋದಲ್ಲೇ ನಾವು ಅದರ ಬಗ್ಗೆ ನಾವು ತಿಳಿಸಿದ್ದೇವೆ. ನೀವು ಯಾರು ಅದನ್ನು ಕೇಳ್ ಕೇಳಿಸ್ಕೊಂಡಿಲ್ವೋ, ಹೊಸದಾಗಿ ಕೇಳಿಸ್ಕೊಳ್ತಿರೋದಾದರೆ ನೀವು ಅದನ್ನು ಕೇಳಿಸ್ಕೊಂಡ್ರೆ ಈ ಈ ಈ ಭಾ ಈ ವಿಡಿಯೋ ಭಾಗ ನಿಮಗೆ ಅರ್ಥವಾಗುವಂಥದ್ದಾಗಿದೆ. ನಿರೀಕ್ಷೆಯ ಪ್ರಾಮುಖ್ಯತೆಯನ್ನು ನೋಡಬೇಕಾದ್ರೆ ನಾವು ಅನುದಿನ ನಮ್ಮ ಜೀವಿತದಲ್ಲಿ ನಿರೀಕ್ಷೆಯುಳ್ಳರಾಗಿರುವಂಥದ್ದು ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಸೊ ನಿರೀಕ್ಷೆಯಿಲ್ಲದ ಪರಿಸ್ಥಿತಿಯ ಮಧ್ಯದಲ್ಲೂ ಸಹ ನಾವು ಪೂರ್ಣ ನಿರೀಕ್ಷೆಯುಳ್ಳ ಜನರಾಗಿರಬೇಕು. ಯಾಕೆ ಈ ರೀತಿಯಾಗಿ ನಾವು ಜನರ ನಿರೀಕ್ಷೆಯುಳ್ಳ ಜನರಾಗಿರಬೇಕು, ಯಾಕೆ ಈ ರೀತಿ ನಿರೀಕ್ಷೆಯಿಂದ ಮುಂದುವರಿಯಾಗಿರಬೇಕು ಅಂತ ಹೇಳಿದ್ರೆ ಇದಕ್ಕೆ ಹಲವು ಕಾರಣಗಳಿರುವಂಥದ್ದಾಗಿದೆ. ನಾವು ಅದನ್ನು ಒಂದೊಂದಾಗಿ ಒಂದೊಂದಾಗಿ ನಿಮಗೆ ನಾವು ವಿವರಿಸ್ತಾ ಹೋಗ್ತೇವೆ. ಮೊದಲು ನೋಡಬೇಕಾದ್ರೆ ಈ ನಿರೀಕ್ಷೆ ತಡ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಆಂತರ್ಯದ ಮನುಷ್ಯ, ಅಂದರೆ ಒಳಗಿನ ಮನುಷ್ಯ ದುರ್ಬಲ ಆಗ್ತಾನೆ, ಅಂದರೆ ವೀಕ್ ಆಗ್ತಾನೆ. ನಿಮ್ಮ ಒಳಗಿನ ಮನುಷ್ಯ, ಆಂತರಿಕ ಮನುಷ್ಯ ಏನಾಗ್ತಾನೆ ಅಂತ ಹೇಳಿದ್ರೆ ದುರ್ಬಲ ಆಗ್ತಾನೆ. ಜ್ಞಾನೋಕ್ತಿಗಳ ಪುಸ್ತಕ ಹದಿಮೂರನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. Book of Proverbs chapter thirteen verse two twelve. ಜ್ಞಾನೋಕ್ತಿಗಳ ಪುಸ್ತಕ ಹದಿಮೂರನೇ ಅಧ್ಯಾಯ ಹನ್ನೆರಡನೇ ವಾಕ್ಯ, Book of Proverbs chapter thirteen verse twelve. ಕೋರಿದ್ದಕ್ಕೆ ತಡವಾದರೆ ಮನಸ್ಸು ಬಳಲುವುದು, ಕೈಗೂಡಿದ ಇಷ್ಟಾರ್ಥವು ಜೀವವೃಕ್ಷವು ಅಂತೇಳಿ. ಹಾಲೆಲೂಯ. ಹಾಗಾಗಿ ಕೆಲವೊಮ್ಮೆ ನಾವು ನಿರೀಕ್ಷಿಸಿದ ವಸ್ತುಗಳು ಏನಾಗುತ್ತೆ ಅಂತ ಹೇಳಿದ್ರೆ, ಹೊಂದ್ಕೊಳ್ಬೇಕು ಅಂತ ಹೇಳಿದ್ರೆ ತಡ ಆಗುವಂಥದ್ದಾಗಿದೆ. ಇದಕ್ಕೆ ನಾವು ನಿರ್ದಿಷ್ಟವಾಗಿ ನಾವು ಒಂದು ನಿರೀಕ್ಷಿಸ್ತಾ ಇರ್ತೇವೆ ಅಂತ ಹೇಳಿದ್ರೆ ಇದೇ ವರ್ಷದಲ್ಲಿ ಆಗಬೇಕು, ಇನ್ನು ಆರು ತಿಂಗಳಲ್ಲಿ ಆಗಬೇಕು, ಇಲ್ಲ ಮೂರು ತಿಂಗಳಲ್ಲಿ ಆಗಬೇಕು, ಈ ರೀತಿಯಾಗಿ ನಾವು ಯಾವುದೋ ಒಂದು ಕಾರ್ಯಗಳನ್ನು ನಾವು ನಿರೀಕ್ಷೆ ಮಾಡ್ತಾ ಇರ್ತೇವೆ, ನೆರವೇರಲೇಬೇಕು ಅಂತೇಳಿ. ಆದರೆ ಅದು ಆ ತಿಂಗಳ ಆ ವರ್ ಆ ತಿಂಗಳಲ್ಲಿ, ಇಲ್ಲ ಮೂರು ತಿಂಗಳಲ್ಲಿ, ಇಲ್ಲ ಆರು ತಿಂಗಳಲ್ಲಿ, ಇಲ್ಲ ವರ್ಷದಲ್ಲಿ ಅದು ಆ ಸಮಯ ಆಗ್ತು ಅಂತ ಹೇಳಿದ್ರೆ ಅದು ಕೊನೆಗೊಳ್ಳದೇ ಇರ್ಬೋದು, ಆಗದೇ ಇರ್ಬೋದು, ಸಂಭವಿಸದೇ ಇರ್ಬೋದು. ಆ ರೀತಿಯ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನೋಡಬೇಕಾದ್ರೆ ಓಕೆ, ಈ ವರ್ಷ ಆಗಲಿಲ್ಲ, ಬಹುಶಃ ಮುಂದಿನ ವರ್ಷ ಆಗ್ಬೋದು ಅಂತೇಳಿ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಅವರಷ್ಟಕ್ಕೆ ಅವರೇ ಅಂದ್ಕೊಳ್ತಾರೆ. ಆದರೆ ಅದು ಆಗಲೂ ಆಗಲಿಲ್ಲ, ಆಗಲೂ ಆಗಲಿಲ್ಲ ಅಂತ ಹೇಳಿದ್ರೆ ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಒಳಗಿನ ಮನುಷ್ಯ, ಆಂತರ್ಯ ಮನುಷ್ಯ ಏನು ಮಾಡ್ತಾನೆ ಅಂತ ಹೇಳಿದ್ರೆ ನಿರೀಕ್ಷೆಯನ್ನು ಕಳೆದುಕೊಳ್ಳಲು ಮುಂದಾಗ್ತಾನೆ. ಆ ರೀತಿ ಯಾವಾಗ ನಿರೀಕ್ಷೆಯನ್ನು ಕಳೆದುಕೊಳ್ಳಲು ಮುಂದಾಗ್ತಾನೋ ಆವಾಗ ಬಲಹೀನನಾಗ್ತಾನೆ, ಬಲಹೀನನಾಗ್ತಾನೆ. ಆದರೆ ಇನ್ನೊಂದು ಕಡೆ ನೋಡಬೇಕಾದ್ರೆ ನಿರೀಕ್ಷೆ ನೆರವೇರುವಾಗ, ಅಂದರೆ ನಾವು ಅಂದ್ಕೊಂಡಿದ್ದು ಆಗಬೇಕಾದ್ರೆ, ಎಕ್ಸ್ಪೆಕ್ಟ್ ಮಾಡಿದ್ದು ಆಗಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಜೀವವೃಕ್ಷದ ಜೀವಕರವಾದ ವೃಕ್ಷದಂತಿರುತ್ತಂತೆ. ಅದು ನಮಗೆ ಚೈತನ್ಯವನ್ನು ಉಂಟು ಮಾಡುವಂಥದ್ದಾಗಿದೆ. ಏನು ಅದು ಏನಾಗುತ್ತೆ, ಉಲ್ಲಾಸವನ್ನು ಉಂಟು ಮಾಡುವಂಥದ್ದಾಗಿದೆ, ಮತ್ತು ನಮಗೆ ಹೊಸ ಅನುಭವಗಳನ್ನು ಕೊಡುವಂಥದ್ದಾಗಿದೆ, ಮತ್ತು ನಂಬಿಕೆ ನಮಗೆ ಮೇಲ್ಮೇಲಕ್ಕೆ ಹೋಗುತ್ತೆ, ಮತ್ತು ನಾವು ಅಭಿವೃದ್ಧಿ ಆಗ್ತದೇವೆ ಅಂದ್ಕೊಳ್ತೇವೆ. ಹಾಲೆಲೂಯ. ನೋಡ್ರಿ, ನಿರೀಕ್ಷೆ ಈ ನಮ್ಮ ಈ ನಿರೀಕ್ಷೆ ಅನ್ನೋದು ನಮ್ಮ ಪ್ರಾಣಕ್ಕೆ ಲಂಗರವಾಗಿದೆ, ಲಂಗರವಾಗಿದೆ ಅಂತ ನೋಡಬೇಕಾದ್ರೆ Hebrews chapter six verse nineteen B ಭಾಗದಲ್ಲಿ ನೋಡಬೇಕಾದ್ರೆ ಇಬ್ರಿಯದವರ ಬರೆದ ಪತ್ರಿಕೆ, book of Hebrews chapter six, ಇಬ್ರಿಯದವರ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಇದ್ರಲ್ಲಿ ನಾವು ಬಿ ಭಾಗವನ್ನು ನೋಡಬೇಕಾದ್ರೆ, ಆ ನಿರೀಕ್ಷೆಯು ನಮ್ಮ ಪ್ರಾಣಕ್ಕೆ ಲಂಗರದ ಹಾಗಿದ್ದು ಭರವಸಕ್ಕೆ ಯೋಗ್ಯವಾದದ್ದು, ಸ್ಥಿರವಾದದ್ದು ಆಗಿದೆ ಅಂತೆ. Praise God. So ಈ ನಿರೀಕ್ಷೆ ಅನ್ನೋದೇನಿದೆ ನಮ್ಮ ಪ್ರಾಣಕ್ಕೆ ಲಂಗರವಾಗಿದೆ ಅಂತೇಳಿ, ಪ್ರಾಣ ಅಂತ ಹೇಳ್ಬೇಕಾದ್ರೆ ಇದು ಈ ಮನಸ್ಸನ್ನು, ನಮ್ಮ ಭಾವನೆಗಳನ್ನು, ಎಮೋಷನ್ಗಳನ್ನ ಸೂಚಿಸುವಂಥದ್ದಾಗಿದೆ. ಈ ನೋಡ್ರಿ, ಹಡಗೆಲಿ ಈ ಲಂಗರನ್ನು ಏನಕ್ಕೆ ಹಾಕ್ತಾರೆ, ಕೆಳಗಡೆ ಇಳಿಸ್ತಾರೆ. ಕೆಳಗಡೆ ಇಳಿಸಿ ಅಂತ ಹೇಳ್ಬೇಕಾದ್ರೆ ಅದು ನಿಂತ್ಕೊಳ್ಳುವಂಥ ಸ್ಥಳ. ಅಂದರೆ ಈ ಯಾಕೆ ಲಂಗರ್ ಹಾಕ್ತಾರೆ ಅಂತ ನೋಡಬೇಕಾದ್ರೆ ಇಲ್ಲಿ ಈ ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಈ ಹಡಗಿನಲ್ಲಿ ಲಂಗರ್ ಹಾಕ್ಬೇಕಾದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಸಮುದ್ರದಲ್ಲಿ ಬಿರುಗಾಳಿಯನ್ನು ಬರಬೇಕಾದ್ರೆ, ಬಿರುಗಾಳಿನಾರು ಇದ್ದಾಗ, ಇಲ್ಲ ಅಂತ ಹೇಳಿದ್ರೆ ಪರಿಸ್ಥಿತಿಗಳನ್ನ ವಿಕೋಪಕ್ಕೆ ಒಳಗಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಹಡಗಿಗೆ ಸ್ಥಿರತೆಯನ್ನು ಒದಗಿಸುವಂಥದ್ದಾಗಿದೆ. ಅಂದರೆ ಸ್ಥಿರತೆಯನ್ನು ಒದಗಿಸುವಂಥದ್ದಾಗಿದೆ ಅಂತ ಹೇಳಿದ್ರೆ ಫರ್ಮ್ ಆಗಿ ಇದು ನಿಲ್ಲೋದಕ್ಕೆ ಏನು ಮಾಡುತ್ತೆ, ಅವಕಾಶ ಮಾಡಿಕೊಡುತ್ತೆ. ಹಾಲೆಲೂಯ. ಸೊ ಹಾಗಾಗಿ ದೇವರ ವಾಕ್ಯ ಸಾಧನೆ ಹೇಳುತ್ತೆ, ಈ ನಿರೀಕ್ಷೆ ಅನ್ನೋದು ನಮ್ಮ ಪ್ರಾಣಕ್ಕೆ ಲಂಗರವಾಗಿದೆ ಅಂತೇಳಿ. ಇದರರ್ಥ ನಮಗೆ ನಿರೀಕ್ಷೆ ಇಲ್ಲದೆ ಹೋದರೆ, ನಮ್ಮ ನಿರೀಕ್ಷೆ ಇಲ್ಲ ಅಂತ ಹೇಳಿದ್ರೆ ನನ್ನ ಪ್ರಾಣ ಮತ್ತು ನಮ್ಮ ಚಿತ್ತ, ನಮ್ಮ ಎಮೋಷನ್ಸ್, ಭಾವನೆಗಳು, ಬುದ್ಧಿಶಕ್ತಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿದ್ರೆ ಪ್ರಕ್ಷುಬ್ಧವಾಗುತ್ತದೆ. ಸೊ ಇಂಥ ಸಮಯಗಳಲ್ಲಿ ಮುಖ್ಯವಾಗಿರಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ನಿರೀಕ್ಷೆ. ನಿರೀಕ್ಷೆ. ಅನೇಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ರೀತಿಯ ನಿರೀಕ್ಷೆಯನ್ನು ಕಳೆದುಕೊಳ್ಳುವಾಗ, ಸಂಪೂರ್ಣವಾಗಿ ತಮ್ಮ ಜೀವಿತದಲ್ಲಿ ನಿರೀಕ್ಷೆಯನ್ನು ಕಳೆದುಕೊಳ್ಳುವಾಗ ಅದರ ಅರ್ಥ ಏನು ಅಂತ ಹೇಳಿದ್ರೆ ಅವರು ಸೋಲೊಪ್ಕೊಳ್ತಾರೆ, ಸೋಲೊಪ್ಕೊಳ್ತಾರೆ. ಅಂದರೆ ಇದು ಆಗೋದಿಲ್ಲ, ಇನ್ನು ನಾನು ಬದುಕೋದಕ್ಕೆ ಏನಾದ್ರು ಕಾರಣ ಇದೆಯಾ, ಯಾಕೆ ಬದುಕಬೇಕು, ನನ್ನ ಬಗ್ಗೆ ಯೋಚನೆ ಮಾಡೋರು ಯಾರೂ ಇಲ್ಲ, ನನ್ನ ಬಗ್ಗೆ ಚಿಂತೆ ಮಾಡೋರು ಯಾರೂ ಇಲ್ಲ, ನಾನೇನಕ್ಕೋಸ್ಕರ ಬದುಕಬೇಕಾಗಿದೆ, ಯಾವ ಕಾರಣಕ್ಕೋಸ್ಕರ ಬದುಬೇಕು ಬದುಕಬೇಕಾಗಿದೆ ಅಂತೇಳಿ ಅವ್ರು ಚಿಂತೆ ಮಾಡುವಾಗ ಅವ್ರಿಗೆ ಹತಾಶ ಸ್ಥಿತಿಗೆ ಹೋಗಿದ್ದಾರೆ ಅಂತೇಳೋದ್ರ ಅರ್ಥ. ಇನ್ನು ಕೆಲವರು ಇದರ ಬಗ್ಗೆ ಆ ಯೋಚನೆ ಆಲೋಚನೆ ಮಾಡಿ ಹತಾಶೆ ಸ್ಥಿತಿಯನ್ನು ತಲುಪುವಾಗ ಆತ್ಮಹತ್ಯೆ ಸಹ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವರು ಅಷ್ಟು ನಿರೀಕ್ಷೆಯನ್ನು ಕಳೆದುಕೊಂಡವರಂತಾಗಿರ್ತಾರೆ. ಹಾಗಾಗಿ ಎಂಥ ಕಠಿಣ ಪರಿಸ್ಥಿತಿ ಬಂತು, ಎಂಥ ಕಷ್ಟ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ನಿರೀಕ್ಷೆಯನ್ನು ಕಳೆದುಕೊಳ್ಳದೆ ಇರುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಈ ನಿರೀಕ್ಷೆ ಅನ್ನೋದು ನಮ್ಮ ಪ್ರಾಣಕ್ಕೆ ಲಂಗರವಾಗಿದೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಓಕೆ, ಇಬ್ರಿಯ ಹನ್ನೊಂದನೇ ಅಧ್ಯಾಯ ಒಂದನೇ ವಾಕ್ಯ ನೋಡುವಾಗ, ಇಬ್ರಿಯದವರು ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಒಂದನೇ ವಾಕ್ಯವನ್ನು ನೋಡುವಾಗ, Book of Hebrews chapter eleven verse one, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ ಅಂತೇಳಿ. ಅದರರ್ಥ ನಮ್ಮ ಕಣ್ಣಿಗೇನು ಕಾಣಿಸ್ತಾ ಇಲ್ಲ, ನಾವು ನಿರೀಕ್ಷಿಸುವಂಥ ವಸ್ತುಗಳ ಬಗ್ಗೆ, ನಿರೀಕ್ಷಿಸುವಂಥ ಸಂಗತಿಗಳ ಬಗ್ಗೆ ನಾವೇನು ಮಾಡಬೇಕಂತೆ, ಭರವಸೆ ಹೊಂದಿರಬೇಕು. ಅಂದರೆ ಇದು ನಮ್ಮ ಕಣ್ಣಿಗೆ ಕಾಣ್ತಿಲ್ಲ, ಆದರೆ ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಹಾಲೆಲೂಯಾ. ಅಂದರೆ ನಾವು ಬರೀ ಕಣ್ಣಲ್ಲಿ ನೋಡ್ತಾ ಇರೋದಂತಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡುವಂಥದ್ದು, ನಾವು ನಿರೀಕ್ಷಿಸುವಂಥದ್ದು. ಅಂದರೆ ಮುಂದೆ ಈ ರೀತಿಯಾಗಿ ಆಗುವಂಥದ್ದಾಗಿದೆ, ಜರುಗುವಂಥದ್ದಾಗಿದೆ, ಮುಂದೆ ಮುಂದಿನ ಕಾಲಗಳು ಈ ರೀತಿಯಾಗಿ ಇರುವಂಥದ್ದಾಗಿದೆ ಅಂತೇಳಿ ನಾವು ನಂಬಿಕೆಯಿಂದ ನೋಡುವಂಥದ್ದು, ನಂಬಿಕೆಯ ನೋಟ. ಹಾಲೆಲೂಯ. ನಾವು ನೋಡ್ತೇವೆ, ಒಬ್ಬ ವ್ಯಕ್ತಿ ಏನಾದ್ರು ಅವನ ಅನಾರೋಗ್ಯದಲ್ಲಿತ್ತು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಅನಾ ಅನಾರೋಗ್ಯದಲ್ಲಿತ್ತು ಅಂತ ಹೇಳಿದ್ರೆ, ಅವನು ಯಾವುದೇ ರೀತಿಯಾದಂಥ ಡಾಕ್ಟರ್ಸ್ಗಳು ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಬೇಕಾದ್ರೆ, ಇಲ್ಲ ಅವನ ಅನಾರೋಗ್ಯ ಸ್ಥಿತಿ ತುಂಬ ಹೈ ಲೆವೆಲ್ಗೆ ಹೋದಾಗ, ಇನ್ನೇನು ನಿರೀಕ್ಷೆ ಇಲ್ಲದೆ ಅಂತ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಎಲ್ಲ ಕಳೆದುಕೊಂಡಂಥ ಸ್ಥಿತಿಲಿರ್ತಾನೆ, ಎಲ್ಲ ಕಳೆದುಕೊಂಡಂಥ ಸ್ಥಿತಿಲಿರ್ತಾನೆ. ಸೊ ಅವನು ಅವನು ಮಾಡೋ ಅವನ ಕ ಅವನು ಮಾಡುವಂಥ ಸಂಗತಿಗಳು ಸಾಮಾನ್ಯವಾಗಿ ಏನು ಅಂತ ಹೇಳಿದ್ರೆ, ಅವನು ಅಂತಿಮ ಕ್ಷಣದ ಅಂತಿಮ ಏನಿದೆ, ಅಂತಿಮ ದಿನಗಳಿರ್ಬೋದು, ಅಂತಿಮವಾಗಿ ನಾನು ಯಾವ ರೀತಿಯಾಗಿ ಇರ್ಬೋದು ಅಂತೇಳಿ ಅವನ ಆಲೋಚನೆಗಳು ಇಲ್ಲ ಮನಸ್ಸಿನೊಳಗೆ ಅದೇ ಆಲೋಚನೆಗಳು ಓಡ್ತಾ ಇರುತ್ತೆ, ಅದೇ ಚಿತ್ರಗಳು ಓಡ್ತಾ ಇರುತ್ತೆ. ಸೊ ಈ ವ್ಯಕ್ತಿ ಈ ನಿರೀಕ್ಷೆ ಇಲ್ಲ ಅಂತ ಹೇಳಬೇಕಾದ್ರೆ ಏನು ಸಹ ಕಾರ್ಯ ಮಾಡೋದಕ್ಕೆ ಆಗೋದಿಲ್ಲ, ಕಾರ್ಯ ಮಾಡೋದಕ್ಕಾಗೋದಿಲ್ಲ. ಸಿ ಒಬ್ಬ ವ್ಯಕ್ತಿ ಏನು ಅಂತ ಹೇಳಿದ್ರೆ, ತಾನು ನಿರೀಕ್ಷಿಸುವಂಥ ನಿರೀಕ್ಷಿಸುವ ವಿಷಯವಾಗಿ ಭರಸುವ ಭರವಸದಿಂದಿರುವಂಥದ್ದಾಗಿದೆ. ಅಂದರೆ ಭರವಸೆಯಿಂದ ಇರಬೇಕು. ಅಂದರೆ ಅವನು ಎಕ್ಸ್ಪೆಕ್ಟ್ ಏನು ಮಾಡ್ತಾನೆ ಆ ವಿಷಯವಾಗಿ ಭರವಸದಿಂದಿರುವಂಥದ್ದು. ಸೊ ಒಬ್ಬ ವ್ಯಕ್ತಿ ಸ್ವಸ್ಥತೆಯನ್ನು ನಿರೀಕ್ಷಿಸದೇ ಇದ್ದರೆ ದೇವರಿಂದ ಸ್ವಸ್ಥತೆಯನ್ನು ಹೊಂದ್ಕೊಳ್ಳೋದು ಕಷ್ಟ ಆಗುವಂಥದ್ದಾಗಿದೆ. ಅಂತ ಹೇಳಿದ್ರೆ ದೇವ್ರು ಮಾಡ್ತಾರೆ, ದೇವರು ನನಗೆ ಸ್ವಸ್ಥತೆ ಕೊಡ್ತಾರೆ ಅಂತೇಳಿ ನಂಬಿಕೆನೇ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ದೇವ್ರ ಕಾರ್ಯ ಮಾಡೋದಕ್ಕೆ ಆ ವ್ಯಕ್ತಿನೇ ಅಡ್ಡಿಯಾಗಿರೋ ಹಾಗೆ. ಹಾಗಾಗಿ ನಂಬಿಕೆ ಅನ್ನೋದು, ನಿರೀಕ್ಷೆ ಅನ್ನೋದು ಇದು ಬಹಳ ಮುಖ್ಯ. ಸೊ ಅವ್ನು ಎಕ್ಸ್ಪೆಕ್ಟ್ ಮಾಡಬೇಕು, ನಿರೀಕ್ಷಿಸಬೇಕು, ದೇವರು ಖಂಡಿತವಾಗಿ ನನಗೆ ಗುಣ ಮಾಡ್ತಾನೆ ಅನ್ನೋ ನಂಬುದಾದರೆ ಖಂಡಿತವಾಗಿ ದೇವರು ಗುಣಪಡಿಸ್ತಾರೆ, ಗುಣಪಡಿಸ್ತಾರೆ. ನಾವು ಬಾರ್ತಿಮಯ್ಯನ ಬಾರ್ತಿಮಯ್ಯನ ವಿಷಯದಲ್ಲಿ ನೋಡ್ಬೋದು. ಆತನು ಕುರುಡನಾಗಿದ್ದ, ಆದರೆ ಯೇಸು ಬರ್ತಾ ಇದ್ದಾರೆ ಅಂತ ಕೇಳಿ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ದಾವೀದ ಕುಮಾರನ ಕರುಣಿಸು ಅಂತೇಳಿ ಹೋಗಿ ಕೇಳುವಾಗ ಯೇಸು ಸ್ವಾಮಿ ಕೇಳ್ತಾನೆ, ನನಗೇನು ಮಾಡಬೇಕು ಅಂತೇಳಿ, ನನ್ನ ಕಣ್ಣು ನಾನು ನೋಡಬೇಕು ಸ್ವಾಮಿ ಅಂತ ಹೇಳುವಾಗ ನೋಡು ಅಂತ ಹೇಳ್ಬೇಕಾದ್ರೆ ನಾವು ನೋಡ್ತೇವೆ ಬಾರ್ತಿಮಯ್ಯನಿಗೆ ಕಣ್ಣು ಬರೋದನ್ನು ನೋಡ್ತೇವೆ. ಅದರರ್ಥ ಅವನು ನಂಬಿದ್ದ, ಅವನ ನಿರೀಕ್ಷೆಗೆ ಒಂದು ಆಧಾರ ಇತ್ತು, ಅವನು ನಿರೀಕ್ಷಿಸಿದ್ದ. ಅಂದರೆ ಎಸ್, ಯೇಸು ಸ್ವಾಮಿ ಗುಣ ಮಾಡಿರುವಂಥ ಸಂಗತಿಗಳು ಅವನು ಕೇಳಿರ್ಬೋದು, ಆದರೆ ಅವನು ಕೇಳಿ ಸುಮ್ಮನೆ ಇರಲಿಲ್ಲ. ಅವರು ಗುಣ ಮಾಡಿದಾಗಿದ್ದಾರೆ ಅಂತ ಹೇಳಿದ್ರೆ ಯೇಸು ಸ್ವಾಮಿ ನನ್ನನ್ನು ಸಹ ಗುಣ ಮಾಡ್ಬೋದಲ್ಲ ಅಂತೇಳಿ ನಿರೀಕ್ಷೆ ಇತ್ತು. ಅದರ ಪ್ರಕಾರವಾಗಿ ಒಂದು ದಿನ ಬಂತು, ಆತನು ದೇವ್ರನ್ನ ಯೇಸು ಸ್ವಾಮಿಯ ಮಾರ್ಗವಾಗಿ ಹೋಗುವಾಗ ಅಷ್ಟು ಗುಂಪಿನ ಮಧ್ಯೆ ದಾವೀದ ಕುಮಾರನನ್ನು ಕರುಣಿಸು ಅಂತೇಳಿ ಕೂಗುವಾಗ ಯೇಸು ಸ್ವಾಮಿ ಅಲ್ಲಿ ನಿಂತು ಅದ್ಭುತ ಮಾಡೋದನ್ನು ನೋಡ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಸ್ವಸ್ಥತೆ ಹೊಂದ್ಕೊಳ್ಬೇಕು ಅಂತ ಹೇಳಿದ್ರೆ ನಿಮಗೆ ನಂಬಿಕೆ ಬೇಕು, ನಿಮಗೆ ನಿರೀಕ್ಷೆ ಇರಬೇಕು. ಹಾಲೆಲೂಯ. ನಂಬದೆ ಹೋಗ್ತು ಅಂತ ಹೇಳಿದ್ರೆ ನಾವು ನೋಡ್ತೇವೆ, ಯೇಸು ಸ್ವಾಮಿ ತನ್ನ ಸ್ವಂತ ಊರಿಗೆ ಬರಬೇಕಾದ್ರೆ ಅಲ್ಲಿನ ಜನಗಳು ಆತನನ್ನು ನಂಬದೆ ಹೋದ್ರಿಂದ ಅಲ್ಲಿ ಆತನ ಆತನ ಅನೇಕ ಕಾರ್ಯಗಳನ್ನು ಮಾಡಲಿಲ್ಲ ಅಂತ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಅಂದರೆ ಅವ್ರು ನಂಬಲಿಲ್ಲ, ಹಾಗಾಗಿ ಅಲ್ಲಿ ದೇವರು ಕಾರ್ಯಗಳನ್ನು ಮಾಡಲಿಲ್ಲ ಅಂತ ಇದೆ. ಹಾಲೆಲೂಯ. ಹಾಗಾಗಿ ಪ್ರಿಯ ಸಹೋದರ ಸಹೋದರಿಯರೇ, ನೀವು ನಿರೀಕ್ಷೆ ಏನಿದೆ, ಇದು ನಿಮ್ಮ ಎಕ್ಸ್ಪೆಕ್ಟೇಷನ್, ಇದನ್ನು ಬಿಡೋದಕ್ಕೆ ಹೋಗ್ಬಿಟ್ರಿ. ನೋಡಿ, ದೇವರಿಗೆ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ. ದೇವರು ಅಂತ ಹೇಳಿದ್ರೆ ಎಲ್ಲದಕ್ಕೂ ಮೀರಿದಂಥವ್ರು. ಅಂದರೆ ಎಲ್ಲ ಪರಿಸ್ಥಿತಿಗಳು, ಎಲ್ಲ ಏನೋ ಎಕ್ಸ್ಪೆಕ್ಟೇಷನ್ ಅಂದರೆ ಯಾವುದೇ ಮಟ್ಟ ತೆಗೆದುಕೊಂಡ್ರು ಮನುಷ್ಯ ಯಾವ್ದು ಆಗಲ್ಲ ಅಂತ ಹೇಳ್ತಾನೆ, ಯಾವುದೇ ಮನುಷ್ಯ ಏನು ಎಕ್ಸ್ಪೆಕ್ಟ್ ಮಾಡ್ತಾನೆ, ಇನ್ನು ಆಗದೇ ಇಲ್ಲ, ಸಾಧ್ಯ ಆಗೋದಿಲ್ಲ, ಸೈನ್ಸ್ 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 ಇರ್ಬೋದು, ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಿರ್ಬೋದು, ಯಾರು ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ಬೋದು, ಏನು ಬೇಕಾದ್ರೆ ಹೇಳ್ಬೋದು. ಆದರೆ ದೇವ್ರಿಗೆ ಎಲ್ಲ ಸಹ ಮಾಡೋದಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಾಲೆಲೂಯ. ಹಾಗಾಗಿ ಪ್ರಿಯ ಸಹೋದರ ಸಹೋದರಿ, ನಮ್ಮ ನಿರೀಕ್ಷೆ, ನಮ್ಮ ಭರವಸೆಗೆ ಆಧಾರ ಏನು ಅಂತ ಕೇಳಬೇಕಾದ್ರೆ ನಾವು ಖಂಡಿತವಾಗಿ ದೇವರು ಅಂತ ನಾವು ಹೇಳಬೇಕು. ಯಾವಾಗಲೂ ಆ ನಂಬಿಕೆ ನಮ್ಮಲ್ಲಿ ಇರಲೇಬೇಕು.
ಇರಲೇಬೇಕು. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣ್ತೀಯ ಅಂತೇಳಿ. ಹಾಲೆಲೂಯ. ನೋಡಿ, ನಿಮ್ಮ ನಿಮ್ಮ ಹತಾಶ ಪರಿಸ್ಥಿತಿಗಳು ಏನೇ ಇತ್ತು ಅಂತ ಹೇಳಿದ್ರೆ ದೇವರು ಬದಲಾಯಿಸುವಂಥ ದೇವರಾಗಿದ್ದಾರೆ. ಅಂದರೆ ನೀವು ನೀವು ಹಾಗೇ ಇರಬೇಕು, ನೀವು ಹತಾಶೆಯಲ್ಲೇ ಇರಬೇಕು, ನೀವು ನೋವಲ್ಲೇ ಇರಬೇಕು, ದುಃಖದಲ್ಲೇ ಇರಬೇಕು, ಗೋಳಾಟದಲ್ಲೇ ಇರಬೇಕು, ನಿಮ್ಮ ಜೀವಿತ ಹಾಗೆ ಮುಗ್ದೋಗ್ಬೇಕು ಅಂತೇಳಿ ಖಂಡಿತವಾಗಿ ದೇವರು ಬಯಸೋದಿಲ್ಲ. ದೇವ್ರಿಗೆ ಅದಿಷ್ಟ ಇಲ್ಲ ಪ್ರಿಯ ಸಹೋದರ. ಸೊ ನೀವು ಯಾವಾಗಲೂ ದುಃಖದಲ್ಲಿರಬೇಕು, ಆಶ ಹತಾಶೆಯಲ್ಲಿರಬೇಕು, ನೋವಲ್ಲಿರಬೇಕು. ಇದನ್ನು ದೇವರು ಬಯಸ್ತಾನೆ ಇಲ್ಲ. ನೀವೇ ನಿಮ್ಮ ಮಕ್ಕಳುಗಳು ಈ ರೀತಿಯಾಗಿ ಹತಾಶೆಯಲ್ಲಿ, ನೋವಲ್ಲಿ, ದುಃಖದಲ್ಲಿರೋದನ್ನ ನೋಡೋಕೆ ಇಷ್ಟಪಡ್ತೀರಾ? ಇಲ್ಲ. ಅದೇ ಪ್ರಕಾರವಾಗಿ ಪರಲೋಕದ ತಂದೆಯು ನಾವು ಹತಾಶೆಯಲ್ಲಿ, ನಿರೀಕ್ಷೆ ಇಲ್ಲದವರಾಗಿ ದುಃಖದಲ್ಲಿ ಇರೋದನ್ನು ದೇವರು ಇಷ್ಟಪಡೋದಿಲ್ಲ. ಹಾಲೆಲೂಯ. ನಾವಿರುವಂಥ ಪರಿಸ್ಥಿತಿ ಎಂಥದೇ ಆಗಿರ್ಬೋದು, ಆದರೆ ಪರಿಸ್ಥಿತಿಯನ್ನು ಬದಲಾಯಿಸಲು ದೇವರು ಶಕ್ತನಾಗಿರುವಂತನಾಗಿದ್ದಾನೆ. ಹಾಲೆಲೂಯ. ಸೊ ದೇವರು ಇದ್ದಾನೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು ಮೊದಲು. ಹಾಲೆಲೂಯ. ನಾವು ದೇವರು ಇದ್ದಾನೆ, ದೇವರಿದ್ದಾನೆ, ಯಾರು ಇಲ್ಲದೆ ಹೋದ್ರೂ ಪರವಾಗಿಲ್ಲ, ದೇವರು ನಿಮ್ಮೊಂದಿಗಿದ್ರೆ ನೀವೇ ಭಾಗ್ಯವಂತರು. ಹಾಲೆಲೂಯ. ಹಾಗಾಗಿ ದೇವರು ನಮ್ಮೊಂದಿಗೆ ಇದ್ದಾರೆ ಅಂತ ಒಂದು ಖಚಿತವಾದ ನಿರ್ಧಾರವನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಕ್ಕೆ ಹೋಗ್ಬೇಡ್ರಿ. ದೇವರು ನಮ್ಮೊಂದಿಗೆ ಇದ್ದೇ ಇರ್ತಾರೆ ಅನ್ನೋ ಒಂದು ಖಚಿತವಾದ ನಿರ್ಧಾರವನ್ನು, ಖಚಿತತೆಯನ್ನು ನೀವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಕ್ಕೆ ಹೋಗ್ಬೇಡ್ರಿ ಪ್ರಿಯ ಸೋದರ ಸೋದರಿಯರೇ. ಹಾಲೆಲೂಯ. ನಿಮ್ಮ ಜೀವಿತ ಯಾವುದೇ ಹತಾಶೆ ಪರಿಸ್ಥಿತಿಯಲ್ಲಿರ್ಬೋದು, ನಿಮ್ಮ ಉದ್ಯೋಗ ಇರ್ಬೋದು, ನಿಮ್ಮ ಮಕ್ಕಳಿರ್ಬೋದು, ನಿಮ್ಮ ಆರ್ಥಿಕ ಸ್ಥಿತಿ ಇರ್ಬೋದು, ನಿಮ್ಮ ವೃತ್ತಿ ಜೀವನ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ನಿಮ್ಮ ಕುಟುಂಬ ಇರ್ಬೋದು, ಯಾವುದೇ ವಿಷಯಗಳಾಗಿರ್ಬೋದು, ಏನೇ ಇತ್ತು ಅಂತ ಹೇಳಿದ್ರು ನಿಮ್ಮ ನಿರೀಕ್ಷೆಗಳನ್ನು, ಹಾಲೆಲೂಯ, ನಿರೀಕ್ಷೆ ಇಲ್ಲದ ಜೀವಿತವನ್ನು ನಿರೀಕ್ಷೆಯುಳ್ಳ ಜೀವಿತವಾಗಿ ಮಾರ್ಪಡಿಸಲು ದೇವರು ಶಕ್ತರಾಗಿದ್ದಾರೆ. ಹಾಲೆಲೂಯ. ಸೊ ಹಾಗಾಗಿ ನಾವು ಸೇವಿಸುವಂಥ ದೇವರು ಜೀವ ಸ್ವರೂಪನಂತ ಹೇಳ್ಬಿಟ್ಟು ನೀವು ಮರಿಬೇಡ್ರಿ ಪ್ರಿಯ ಸೋದರ ಸೋದರಿ. ನಿಮ್ಮ ನಿರೀಕ್ಷೆಯನ್ನ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ನಿಮ್ಮ ನಿರೀಕ್ಷೆಯನ್ನ ಕಳ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಯಾವುದೇ ಪರಿಸ್ಥಿತಿ ಆದರೂ ಸರಿ. ನಾವು ನೋಡ್ತೇವೆ, ಆ ಒಬ್ಬ ಏನೋ ನಾಯಿನ ಊರಿನಲ್ಲಿ ಒಬ್ಬ ಬಡ ವಿಧವೆ, ಒಬ್ಬ ವಿಧವೆ ಅಂತ ವಿಧವೆ ಅಂತ ಹೇಳಬೇಕಾದ್ರೆ ತನ್ನ ಗಂಡನ್ನ ಕಳೆದುಕೊಂಡಂಥ ಹೆಂಗಸು, ಹೆಂಗಸಿಗೆ ವಿಧವೆ ಅಂತ ಕರೀತಾರೆ. ಆ ಆ ರೀತಿಯಾದ ವಿಧವೆ ತನ್ನ ಮಗನನ್ನು ಕಳೆದುಕೊಂಡು ದುಃಖದಲ್ಲಿ ದುಃಖದಲ್ಲಿ ಆ ಆ ಹೆಣವನ್ನು ಹೆಣದ ಹೆಣವನ್ನು ಸಾಗಿಸುತ್ತಾ ಹೋಗುವಾಗ ಯುವ ಯೌವನಸ್ಥನಾದ ಯುವಕ ತನ್ನ ಮಗನನ್ನು ಕಳೆದುಕೊಂಡಂಥ ವಿಧವೆ ದಾರಿನಲ್ಲಿ ಹೋಗಬೇಕಾದ್ರೆ ಆತ ಆಕೆ ಏನೆಲ್ಲ ಯೋಚನೆ ಮಾಡಿರ್ಬೋದು. ಗಂಡ ಕಳ್ಕೊ ಗಂಡ ಸತ್ತೋದಾಗ ಒಂದು ವೇಳೆ ಈ ಮಗ ನನ್ನ ಜೀವ ನನ್ನ ಜೀವಿತವನ್ನು ನೋಡ್ಕೊಳ್ತಾನೆ, ನನ್ನ ಈ ಮಗನನ್ನ ಜೀವಿತ ಮಗನನ್ನು ನೋಡ್ಕೊಂಡು ನನ್ನ ಜೀವನ ಮಾಡ್ಬೋದು, ಈ ರೀತಿಯಾಗಿ ಆ ಆ ಹೆಂಗಸು ಆಲೋಚನೆ ಮಾಡ್ಕೊಂಡಿರ್ಬೋದು. ಇಲ್ಲ ಈ ಮಗನಿಗೋಸ್ಕರ ಬದುಕ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ಬೋದು. ಆದರೆ ಅವಳ ನಿರೀಕ್ಷೆಯೆಲ್ಲ ಸತ್ತಂಥ ಸ್ಥಿತಿ.
ಸತ್ತಂಥ ಸ್ಥಿತಿ ಅಂತ ಹೇಳ್ಬೇಕಾದ್ರೆ ಆತನ ಮಗನೊಂದಿಗೆ ಎಲ್ಲ ಸತ್ತೋಗಿದೆ, ಸತ್ತೋಗಿದೆ. ಅಂದರೆ ಯಾವುದೇ ರೀತಿಯಾದಂಥ ನಿರೀಕ್ಷೆ ಇಲ್ಲದಂಥ ಸ್ಥಿತಿ. ಹಾಲೆಲೂಯ. ಅಂತ ನಿರೀಕ್ಷೆ ಇಲ್ಲದಂಥ ಸ್ಥಿತಿಯಲ್ಲೂ ದೇವರು ಯೇಸುಸ್ವಾಮಿ ಆತನ ಆತನು ಆ ಬಡ ವಿಧವೆಯನ್ನು ನೋಡುವಾಗ ಆಕೆ ಪ್ರಾರ್ಥನೆ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆದರೆ ದೇವರು ಆಕೆಯನ್ನು ಬಲ್ಲಂಥ ದೇವರು, ಆಕೆಯ ಪರಿಸ್ಥಿತಿಯನ್ನು ಬಲ್ಲಂಥ ದೇವರು. ಹಾಲೆಲೂಯ. ಆತನು ಬಂದು ಆ ಮಗ, ಆ ಬಡ ವಿಧವೆಯ ಮಗನನ್ನು ಚಟ್ಟವನ್ನು ಮುಟ್ಟುವಾಗ, ಆ ಮುಟ್ಟಿದ ತಕ್ಷಣ ಆ ಯೌವನಸ್ಥನು ಎದ್ದು ಕುಳ್ಕೊಳ್ಳೋದನ್ನು ಎದ್ದು ಕುಳಿತದನ್ನು ನೋಡ್ತೇವೆ. ಹಾಲೆಲೂಯ. ಅಂದರೆ ಒಂದು ಕ್ಷಣದಲ್ಲೇ ದೇವರು ಆಕೆಯ ಎಲ್ಲ ನಿರೀಕ್ಷೆ ಹೀನ ಸ್ಥಿತಿಯಿಂದ ದೇವರು ಮತ್ತೆ ನಿರೀಕ್ಷೆಯನ್ನು ಉಂಟು ಮಾಡುವಂಥ ಪರಿಸ್ಥಿತಿಯನ್ನು ದೇವ್ ದೇವರು ಯಾವ ರೀತಿಯಾಗಿ ಮಾಡಿದ್ರು ಅಂತೇಳಿ ನಾವು ನೋಡ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪರಿಸ್ಥಿತಿ ಯಾವುದೇ ಆದರೂ ಸರಿ, ಹೇಗೆ ಇದ್ರೂ ಸರಿ, don't give up, don't give up. ದೇವರಿಗೆ ಕ್ಷಣ ಮಾತ್ರ ಸಾಕು ನಿಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸಲು. ಕ್ಷಣ ಮಾತ್ರ ಸಾಕು ನಿಮ್ಮ ಪರಿಸ್ಥಿತಿಗಳನ್ನು ಬದಲಾಯಿಸಲು. ಹಾಲೆಲೂಯ. ಹಾಗಾಗಿ ದೇವರಿಗೆ ಸಾಧ್ಯ, ದೇವರಿಗೆ ಸಾಧ್ಯ. ನಿಮ್ಮ ನಿಮ್ಮ ಎಲ್ಲ ನಿರೀಕ್ಷೆಯ ಸ್ಥಿತಿಗಳನ್ನು ದೇವರು ಬದಲಾಯಿಸೋದಕ್ಕೆ ಸಾಧ್ಯ. ನಾವು ನೋಡ್ತೇವೆ ಎರಡು ವರ್ಷಗಳ ಪುಸ್ತಕದಲ್ಲಿ ನಾಲ್ಕನೇ ಅಧ್ಯಾಯ ಒಂದರಿಂದ ಏಳು ನೋಡಬೇಕಾದ್ರೆ, ಒಬ್ಬ ಬಡ ಮಹಿಳೆ ತನ್ನ ಇಬ್ಬರು ಗಂಡು ಮಕ್ಕಳನ್ನು ಮತ್ತು ದೊಡ್ಡ ಸಾಲವನ್ನು ಬಿಟ್ಟು ಮೃತಪಟ್ಟ ವ್ಯಕ್ತಿಯ ಹೆಂಡತಿಯನ್ನು ಕುರಿತು ಅಲ್ಲಿ ಬರೆದಿರುವಂಥದ್ದಾಗಿದೆ. ಸಾಲ ಕೊಟ್ಟವರು ಹಣ ಕೇಳಲು ಬರ್ತಾರೆ, ಮತ್ತು ಅವರ ಮಕ್ಕಳನ್ನು ಕರೆದುಕೊಂಡು ಹೋಗ್ತೀನಿ ಅಂತೇಳಿ ಬೆದರಿಸ್ತಾರೆ. ಆ ಸ್ತ್ರೀಗೆ ಯಾವುದೇ ನಿರೀಕ್ಷೆ ಇಲ್ಲದಂಥ ಸ್ಥಿತಿ. ಆದರೆ ಆಕೆ ಎಲಿಷಾ ಎಂಬ ಪ್ರವಾದಿ ಎಲಿಷನ ಬಳಿಗೆ ಹೋಗುವಾಗ, ದೇವಸೇವಕರ ಬಳಿಗೆ ಹೋಗುವಾಗ, ತನ್ನ ಪರಿಸ್ಥಿತಿಯನ್ನು ವಿವರಿಸುವಾಗ ಆಕೆ ಆತನು ಆಕೆಗೆ ನಿನ್ನ ಮನೆಯಲ್ಲಿ ಏನಿದೆ ಅಂತ ಕೇಳ್ತಾನೆ. ಆಕೆ ಅವನಿಗೆ ಸ್ವಲ್ಪ ಎಣ್ಣೆ ಮಾತ್ರವೇ ಇದೆ ಎಂದು ಉತ್ತರಿಸ್ತಾಳೆ. ಎಲಿಷನು ಆಕೆಗೆ, ನೀನು ಹೋಗಿ ಸಾಧ್ಯವಾದಷ್ಟು ನೆರೆಯ ಮನೆಯವರಿಂದ ಬರೀ ಪಾತ್ರೆಗಳನ್ನು ತೆಗೆದುಕೊಂಡು ಬಾ, ಬರೀ ಪಾತ್ರೆಗಳನ್ನು ತೆಗೆದುಕೊಂಡು ಬಾ ಅಂತೇಳಿ ಅವುಗಳಿಗೆ ಎಣ್ಣೆ ಹಾಕಬೇಕಾದ್ರೆ ಎಣ್ಣೆ ಹಾಕಿ ಸೂಚಿಸ್ತಾನೆ. ಅದ್ಭುತಕವ ಅದ್ಭುತಕರವಾಗಿ ಆ ಎಣ್ಣೆ ಏನಾಗುತ್ತೆ, ಎಲ್ಲ ಪಾತ್ರೆಗಳಲ್ಲಿ ತುಂಬೋದನ್ನು ನೋಡ್ತೇವೆ. ಹಾಲೆಲೂಯ. ಸೊ ಎಲಿಷ ಹೇಳುವಂಥ ಮಾತು, ಎಣ್ಣೆಯನ್ನು ಮಾರು, ಸಾಲ ತೀರಿಸು, ಆಮೇಲೆ ಹೊಸದಾಗಿನ ಜೀವನವನ್ನು ಪ್ರಾರಂಭಿಸು ಅಂತೇಳಿ. ಹಾಲೆಲೂಯ. ದೇವರು ಆ ಸ್ತ್ರೀಯ ಅವಶ್ಯಕ ಅವಶ್ಯಕತೆಯನ್ನು ಅದ್ಭುತವಾಗಿ ಪೂರೈಸುವುದರ ಮೂಲಕ ನಿರೀಕ್ಷೆಯಿಲ್ಲದ ಹತಾಶ ಪರಿಸ್ಥಿತಿಯನ್ನು ದೇವರು ಬದಲಾಯಿಸುವುದನ್ನು ನೋಡ್ತೇವೆ. ಹಾಲೆಲೂಯ. ಸೊ ಪ್ರಿಯ ಸಹೋದರ ಸಹೋದರಿಯರೇ, ನೀವು ಯಾವುದೇ ಸ್ಥಿತಿಲಿದ್ರೂ ಸರಿ, ನೀವು ತಿಳ್ಕೊಂಬೇಡ್ರಿ ಎಲ್ಲ ಕೈ ಬಿಡಲ್ಪಟ್ಟಿದ್ದಾರೆ, ನನಗೆ ಯಾರೂ ಇಲ್ಲ, ನನ್ನ ಬಂಧುಗಳಿಲ್ಲ, ಸ್ನೇಹಿತರಿಲ್ಲ, ಮನೆಯವರಿಲ್ಲ, ಆ ಮಕ್ಕಳಿಲ್ಲ, ಯಾರಿಗೆ ಯಾರೂ ಇಲ್ಲ ಅಂತ ಹೇಳಿದ್ರು ಒಂದು ತಿಳ್ಕೊಳ್ರಿ, ದೇವರು ಯಾವುದೇ ಕಾರಣಕ್ಕೂ ಯಾರಿಲ್ಲ ಅಂತ ಹೇಳಿದ್ರು ದೇವರು ಎಂದೆಂದಿಗೂ ನಿಮ್ಮ ಜೊತೆಯಲ್ಲೇ ಇರುವಂಥ ದೇವರು. ಹಾಲೆಲೂಯ. ದೇವರು ಯುಗದ ಸಮಾಪ್ತಿಯೊಂದಿಗೆ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬೇಕಾದ್ರೆ ದೇವರು ಯುಗದ ಸಮಾಪ್ತಿಯೊಂದಿಗೂ ಸಮಾಪ್ತಿಯೊಂದಿಗೂ ದೇವರು ನಿಮ್ಮ ಜೊತೆ ಇರುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ನಾವು ನೋಡ್ತೇವೆ, ಲೂಕನ ಬರೆದ ಸುವಾರ್ತೆಯಲ್ಲಿ ಪೇತ್ರ ಮತ್ತೆ ಆತನ ಜೊತೆಲಿದ್ದವರು ಯಾಕೋಬ, ಯೋಹಾನ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಮೀನನ್ನ ಇವ್ರು ಮೀನು ಹಿಡಿಯುವಂಥವ್ರು, ಇವ್ರು ರಾತ್ರಿಯೆಲ್ಲ ಮೀನು ಹಿಡಿತಾರೆ, ಮೀನು ಹಿಡಿಯೋದಕ್ಕೆ ಹೋಗ್ತಾರೆ, ಆದರೆ ಏನೂ ಸಿಗೋದಿಲ್ಲ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ, ಯೇಸು ಸ್ವಾಮಿ ಬೆಳಗಿನ ಜಾವದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮತ್ತೆ ಸಮುದ್ರಕ್ಕೆ ಬಲೆ ಸಿಗ್ದಿಲ್ಲದೆ ಇರಬೇಕಾದ್ರೆ ಅವ್ರು ಹೇಳುವಂಥ ಮಾತು, ಪೇತ್ರ ಹೇಳುವಂಥ ಮಾತು, ಗುರುವೇ ರಾತ್ರಿ ಎಲ್ಲ ಪ್ರಯಾಸಪಟ್ಟರು ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನಂತೆ ನಾನು ಬಲೆಯನ್ನು ಹಾಕ್ತೇನೆ, ನಿನ್ನ ಮಾತಿನಂತೆ ನಾನು ಬಲೆಯನ್ನು ಹಾಕ್ತೇನೆ, ಬಲೆಯನ್ನು ಬೀಸ್ತೇನೆ. ನಾವು ನೋಡ್ತೇವೆ, ಯೇಸು ಸ್ವಾಮಿ ಏನು ಹೇಳಿದ್ರೋ ಅದನ್ನು ಮಾಡಬೇಕಾದ್ರೆ ಅಲ್ಲಿ ಅದ್ಭುತವಾಗಿ ಬಲೆಗಳು ಕಿತ್ತೋಗುವ ಹಾಗೆ ಮೀನುಗಳು ತುಂಬಿ ಬರೋದನ್ನು ನೋಡ್ತೇವೆ. ಹಾಲೆಲೂಯ. ಸೊ ದೇವರ ಒಂದು ಮಾತು ಆತನ ಹತಾಶ ಸ್ಥಿತಿಯನ್ನು, ನಿರೀಕ್ಷೆ ಇಲ್ಲದ ಸ್ಥಿತಿಯನ್ನು ಬದಲಾಯಿಸೋದನ್ನು ನೋಡ್ತೇವೆ. ಅದು ಮಾತ್ರವಲ್ಲ, ಪೇತ್ರನು ಆ ಮಾ ಯೇಸು ಹೇಳಿದ್ದಕ್ಕೆ ಕೂಡಲೇ ವಿಧೇಯರಾಗಿದ್ದನ್ನು ನೋಡ್ತೇವೆ. ಆ ವಿಧೇಯತೆ ಏನಾಗಿದೆ, ಅದು ಅದ್ಭುತವನ್ನು ಮಾಡುವಂತ ನೋಡ್ತೇವೆ. ಹಾಲೆಲೂಯ. ಪ್ರಿಯ ಸೋದರ ಸೋದರಿಯರೇ, ನಾನಿಲ್ಲಿಗೆ ಈ ಸಂದೇಶವನ್ನು ನಿಲ್ಲಿಸ್ತಾ ಇದ್ದೇನೆ. ಇದರ ಮುಂದುವರೆದ ಭಾಗವಾಗಿ ನಾವು ಇನ್ನು ಅನೇಕ ಸಂಗತಿಗಳು ನಿಮ್ಮೊಂದಿಗೆ ಹಂಚಿಕೊಳ್ಳೋದಿದೆ. ದೇವರ ವಾಕ್ಯದ ಆಧಾರದಲ್ಲಿ ನಾವು ಮುಂದಿನ ಭಾಗದಲ್ಲಿ ಇದನ್ನು ನಾವು ಕಂಟಿನ್ಯೂ ಮಾಡ್ತೇವೆ. ಇನ್ನು ಯಾರು ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಾಕ್ಯವನ್ನು ನೀವು ಕೇಳೋದು ಮಾತ್ರ ಅಲ್ಲ, ಇದನ್ನು ದೇವರ ವಾಕ್ಯಗಳೆಲ್ಲರಿಗೂ ಬೇಕಾಗಿರುವಂಥದ್ದಾಗಿದೆ. ಎಲ್ಲರಿಗೂ ಸಹ ಶೇರ್ ಮಾಡಬೇಕು ಅಂತೇಳಿ ಕರ್ತನ ಯೇಸು ನಾಮದಲ್ಲಿ ನಾವು ಕೇಳ್ಕೊಳ್ತೇವೆ. ದೇವರ ವಾಕ್ಯಗಳ ಮುಖಾಂತರ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.